ಬಾಳೆ ಎಲೆ ಪೀಸ್ ಇದ್ದರೆ ಸಾಕು ನೋಡಿ, ಹೀಗೆ ಮಾಡ್ಬೋದು, ನೀವೇ ಆಶ್ಚರ್ಯ ಪಡ್ತೀರಾ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 3 ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ನಂತರ 1 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇರುವೆಗಳಿಗೆ ಈ ಒಂದು ಮೆಡಿಷನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಹೊರಗಡೆಯಿಂದ ಬಂದ ತಕ್ಷಣ ಡೋರ್ ಸೈಡಲ್ಲಿ ಇರುವೆಗಳಾಗಿರ್ಬೋದು, ಕೆಲವೊಂದು ಈ ಕೆಳಗಡೆ ಮನೆ ಸೈಡಲ್ಲಿ ಈ ಮೋರಿ ಕಡೆಯಿಂದ ಸಣ್ಣ ಸಣ್ಣ ಕಪ್ಪೆಗಳು ಆಗಿರ್ಬೋದು ಬರ್ತಾ ಇರ್ತವೆ. ಅದು ಯಾವುದು ಬರಬಾರ್ದಂದ್ರೆ ಈ ಉಪ್ಪು ಅರಿಶಿನ ಮಿಕ್ಸನ್ನು ಈ ರೀತಿ ಡೋರ್ ಸೈಡಿಗೆ ಹಾಕ್ಬಿಡಬೇಕು. ಡೈಲಿ ಈ ಕೆಲಸ ಮಾಡೋದ್ರಿಂದ ಯಾವುದೇ ಆದ ಒಂದು ಜಿರ್ಲೆಗಳು ಹೊರಗಡೆಯಿಂದ ಬರುವಂಥದ್ದು, ಸಣ್ಣ ಸಣ್ಣ ಹುಳಗಳು ಯಾವೂ ಕೂಡ ಮನೆ ಒಳಗಡೆ ಬರೋದಿಲ್ಲ, ಮತ್ತು ಇರುವೆ ಕೂಡ ಆಗೋದಿಲ್ಲ. ಇರುವೆಗಳು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಅರ್ಧ ಹೋಳು ನಿಂಬೆ ಹೋಳಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ನಂತರ ಈ ಹೋಳನ್ನು ವಾಷಿಂಗ್ ಮಿಷನ್ನಿಗೆ ಕ್ಲೀನ್ ಮಾಡೋ ಟೈಮಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ನೋಡಿ, ಇವಾಗ ವಾಷಿಂಗ್ ಮಿಷನ್ ಕ್ಲೀನ್ ಮಾಡೋ ಟೈಮಲ್ಲಿ ಈ ರೀತಿ ಕೆಳಗಡೆ ನೋಡಿ ಈ ರೀತಿ ಹಾಕ್ಕೊಂಡ್ಬಿಡಬೇಕು. ನೀಟಾಗಿ ಒಂದು ರೌಂಡ್ ನೀರು ಬರ್ತಾ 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 ವಾಷಿಂಗ್ ಮಿಷನ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಂಬೆಹಣ್ಣು ಮತ್ತು ಕೋಲ್ಗೇಟ್ ಪೇಸ್ಟ್ ಇರೋದ್ರಿಂದ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದೇ ಇರೋದಿಲ್ಲ. ತುಂಬ ಚೆನ್ನಾಗಿ ವಾಷಿಂಗ್ ಮಿಷನ್ ಕ್ಲೀನ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸಣ್ಣ ಸಣ್ಣದಾಗಿ ಕಟ್ಟಲ್ಲಿ ಸೊಪ್ಪು ಬಂದಿರುತ್ತೆ, ಆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಗೆಡ್ಡೆನ ಹಾಗೆ ಇಟ್ಕೊಳ್ಳೋಣ. ಈ ಸೊಪ್ಪನ್ನು ಬಿಸಾಕೋದ್ ಬದಲು ಈ ರೀತಿ ಕೋಸಂಬರಿ ಮಾಡ್ಕೊಳ್ಬೋದು. ಹಸಿದಾಗಿ ತಿನ್ನುವಂಥದ್ದು ಇದು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಈ ರೀತಿ ಕೋಸಂಬರಿ ಟೈಪು ಈ ರೀತಿ ಕಟ್ ಮಾಡ್ಕೊಂಡು ಬಿಡಬೇಕು. ಅನ್ನಕ್ಕೆ ಮತ್ತು ಚಪಾತಿಗೆ ಆಗಿರ್ಬೋದು, ಈ ಗ್ಯಾಸ್ಟ್ರಿಕ್ ಮತ್ತು ಪಿತ್ತದ ಸಮಸ್ಯೆ ಇರೋರಿಗೆ ಈ ಸೊಪ್ಪು ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ ಇದನ್ನು ಸಣ್ಣ ಸಣ್ಣದಾಗಿ ಕೋಸಂಬರಿ ರೀತಿ ಕಟ್ ಮಾಡ್ಕೊಳ್ಳೋಣ. ಸುಮ್ಮನೆ ಬಿಸಾಕ್ಬಿಡ್ತೀವಿ ನಾವು ಗೆಡ್ಡೆ ಜೊತೆಗೆ ಸ್ವಲ್ಪ ಸೊಪ್ಪು ಬಂದಿರೋದನ್ನ. ಬಿಸಾಕೋದ್ ಬದಲು ಈ ರೀತಿಯಾಗಿ ನಾವು ಮಾಡ್ಕೊಳ್ಬೋದು ನೋಡಿ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಹಾಕಿ ಒಂಚೂರು ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ, ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸ್ವಲ್ಪ ಬೇಕಾದ್ರೆ ಇನ್ನೂ ರುಚಿ ಚೆನ್ನಾಗಿ ಬರಬೇಕಂದ್ರೆ ಕಾಯಿ ತುರಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕಾಯಿ ತುರಿ ಏನು ಹಾಕಿಲ್ಲ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಇವಾಗ ಹಾಗೇನಾದರೂ ತಿನ್ಬೋದು, ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ ಈ ಸಿಂಪಲ್ ಕೋಸಂಬರಿ.
ಇದಕ್ಕೆ ಬಾಳೆ ಎಲೆ ಬೇಕಾಗುತ್ತೆ. ನೋಡಿ, ನಾನಿಲ್ಲಿ 3ರಿಂದ 4 ಬಾಳೆ ಎಲೆಯನ್ನು ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಬಾಡಿಸ್ಕೊಂಡು ಎತ್ತಿಟ್ಕೊಳ್ಬೇಕು. ನೋಡಿ, ಫ್ರೆಶ್ ಆಗಿದೆ ಬಾಳೆ ಎಲೆ. ಕಟ್ ಮಾಡಿ ಬಾಡಿಸ್ಕೊಂಡು ಬಿಡಬೇಕು. ಈಗ ಮಾಡುವ ವಿಧಾನ ನೋಡೋಣ. ಒಂದು ಬೇಷನ್ನಲ್ಲಿ ಚೆನ್ನಾಗಿ ತೊಳೆದಿರುವ 1 ಗ್ಲಾಸ್ ಅಕ್ಕಿಯನ್ನು ಒಂದು 5 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ನೋಡಿ, 5 ಅವರ್ ನೆನೆಸಿರುವ 1 ಗ್ಲಾಸ್ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ದೋಸೆಗೆ ಹೇಗೆ ನೆನೆಸ್ಕೊಳ್ತೀವಿ ಆ ರೀತಿಯಾಗಿ ಒಂದು 5 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಮಗೆ ಸ್ವೀಟಿಗೆ ಎಷ್ಟು ಬೇಕಾಗುತ್ತೋ ನೋಡಿ ಬೆಲ್ಲವನ್ನು ತಗೊಂಡಿದ್ದೀನಿ. ಅಂದರೆ 1 ಗ್ಲಾಸ್ ಅಕ್ಕಿಗೆ ನಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ, ಹಾಗೆ ಒಂದು 2 ಏಲಕ್ಕಿ, ಒಂದು ತುಂಡು ಗಾತ್ರದ ಒಣಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಗೆ ಉಪ್ಪು ಬೇಕಾಗುತ್ತೆ, ಪುಡಿ ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿ ಪಕ್ಕದಲ್ಲಿಟ್ಕೊಳ್ಳೋಣ. ಈ ಕಡುಬನ್ನು ಮಾಡೋಕ್ಕೆ ಹೂರ್ಣ ಬೇಕಾಗುತ್ತೆ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ನಾವು ರುಬ್ಬಕ್ಕೆ ಸ್ವಲ್ಪ ಬೆಲ್ಲವನ್ನು ತಗೊಂಡಿದ್ದೀವಿ. ಈ ಹೂರ್ಣಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ ನೋಡಿ. ಇಲ್ಲಿ ಈ ಹೂರ್ಣಕ್ಕೆ ಪುಡಿ ಮಾಡಿರುವ ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲದಲ್ಲಿ ರುಬ್ಬಕ್ಕೆ ಅರ್ಧ, ಒಂದು ಕಾಲು ಭಾಗದಷ್ಟು, ಮತ್ತು ಈ ಹೂರ್ಣಕ್ಕೆ ಒಂದು ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿಯಾಗಿ ಕೈಯಿಂದ ಮಿಕ್ಸ್ ಮಾಡಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ದಪ್ಪ ತಳದ ಅಗಲವಾದ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ರುಬ್ಬಿರುವ ಅಕ್ಕಿ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಿಮ್ಮಲ್ಲೇ ಇಟ್ಟು ಕೈ ಬಿಡದೆ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು 5ರಿಂದ 10 ನಿಮಿಷಗಳ ಕಾಲ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ನಾವು ಕೈ ಬಿಟ್ರೂ ಕೂಡ ಗಂಟಾಗ್ಬಿಡುತ್ತೆ. ರಾಗಿ ಹಾಲ್ಬಾಯಿಗೆ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ತೀವಿ ಅದೇ ರೀತಿಯಾಗಿ ಇದಕ್ಕೂ ಕೂಡ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದೇ ರೀತಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಗಂಟಾಗಿ ಬರುತ್ತೆ. ಅಂದರೆ ಹಿಟ್ಟು ರೆಡಿ ಆಗ್ತಾ ಹೋಗುತ್ತೆ. ನೋಡಿ, ಇನ್ನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಇದು ಗಟ್ಟಿಯಾಯಿತು. ನೋಡಿ, ಒಂದು 5 ನಿಮಿಷ ಆದಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗ್ತಾ ಇದೆ. ಇದನ್ನು ಮಾತ್ರ ತುಂಬ ಪೇಷನ್ಸಿಂದ ಗಮನವಿಟ್ಟು ಮಾಡಬೇಕಾಗುತ್ತೆ. ನಂತರ ನೋಡಿ, ಈ ರೀತಿಯಾಗಿ ಗಟ್ಟಿಯಾಗುತ್ತೆ.
ಒಂದು ಕೋಲಿನ ಮುದ್ದೆ ತಿರುವ ಕೋಲಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಹಿಟ್ಟೆಲ್ಲ ಗಟ್ಟಿಯಾಯಿತು. ಈ ಸಮಯದಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ತುಪ್ಪ ಹಾಕಿರೋದ್ರಿಂದ ಕಡುಬು ಮಾಡುವಾಗ ಕೈಗೆ ಅಂಟದೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟೌವನ್ನು ಆಫ್ ಮಾಡಿಕೊಂಡು ನೋಡಿ ಈ ರೀತಿ ಕೈಯಲ್ಲಿ ಮುಟ್ಟಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ನಮ್ಮ ಕಡುಬಿಗೆ ಬೇಕಾಗುವ ಹದ ರೆಡಿ ಆಯಿತು. ಬಾಳೆ ಎಲೆನ ಈ ರೀತಿಯಾಗಿ ಬಾಡಿಸ್ಕೊಂಡ್ಬಿಡೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎಲೆನ ಚೆನ್ನಾಗಿ ಒರೆಸ್ಬಿಟ್ಟು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ನಾವು ಕಡುಬು ರೆಡಿ ಮಾಡೋದಕ್ಕಿಂತ ಮೊದಲು ಈ ರೀತಿಯಾಗಿ ಬಾಳೆ ಎಲೆನ ರೆಡಿ ಮಾಡ್ಕೊಳ್ಬೇಕು. ನೋಡಿ ಬಾಳೆ ಎಲೆ ರೆಡಿ ಇದೆ, ಹಿಟ್ಟು ರೆಡಿ ಇದೆ. ಬನ್ನಿ ಇವಾಗ ಕಡುಬನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಹೂರಣವನ್ನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಒಂದು ಪೀಸ್ ಬಾಳೆ ಎಲೆ ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಕಡುಬನ್ನು ನಾವು ಮಾಡ್ಬೋದು. ಇದ್ರ ಮಧ್ಯಭಾಗದಲ್ಲಿ ಒಂದು ಪೀಸ್ ಕಟ್ ಮಾಡ್ಕೊಂಡ್ಬಿಡಬೇಕು. ಎಲೆ ಬಾಡಿಸಿದ ಮೇಲೆ ನೀಟಾಗಿ ಎಲೆ ಕಟ್ಟಾಗುತ್ತೆ, ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ನಾವು ಎಲೆನ ಕಟ್ ಮಾಡೋದಕ್ಕಿಂತ ಮುಂಚೆ ಎಲೆನ ಬಾಡಿಸ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ಈಗ ರೆಡಿ ಇದೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಈ ರೀತಿ ಸವರ್ಕೊಂಡ್ಬಿಡ್ಬೇಕು. ನೋಡಿ ಈ ರೀತಿಯಾಗಿ ಸವರಿ ಸವರಿ ಮಧ್ಯದಲ್ಲಿ ಈ ಹೂರಣವನ್ನು ಎತ್ತಿಡಬೇಕು. ಒಂದು ಮಾಡಿದರೆ ಸಾಕಾಗುತ್ತೆ. ತೆಳ್ಳಗೆ ನಾವು ಈ ಹಿಟ್ಟನ್ನು ಬಾಳೆ ಎಲೆ ಮೇಲೆ ಹಚ್ಕೊಳ್ಬೇಕು. ನಂತರ ನಾವು ಕಡುಬಿನ ಆಕಾರವಾಗಿ ಈ ರೀತಿಯಾಗಿ ಮಡಚಿಟ್ಬಿಟ್ರೆ ಆಯಿತು. ಅದೇ ರೀತಿಯಾಗಿ ಇನ್ನೊಂದು ಎಲೆ ಪೀಸ್ ಮೇಲೆ ಸ್ವಲ್ಪ ಈ ರೀತಿ ಹಿಟ್ಟನ್ನು ಮೇಲೆ ಹೀಗೆ ಸವರ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೂರಣವನ್ನು ಇಟ್ಟರೆ, ನಂತರ ಅದೇ ರೀತಿಯಾಗಿ ಈ ರೀತಿ ಮಡಚಿಟ್ಬಿಟ್ರೆ ನೋಡಿ ಎರಡು ಪಾತಾಳಿ ಕಡುಬು ರೆಡಿ ಆಯಿತು. ಈಗ ಕೈಯಲ್ಲಿ ನಾವು ಕೈಯಲ್ಲಾದರೂ ತಟ್ಬೋದು, ಇಲ್ಲಾಂದರೆ ಇನ್ನೊಂದು ಬಾಳೆ ಎಲೆ ಮೇಲಿಟ್ಟು ಕೂಡ ನಾವು ಇದನ್ನು ತಟ್ಬೋದು. ಎರಡು ರೀತಿಯಾಗಿ ಸುಲಭ ಮಾಡ್ಕೋಬೋದು ಇದನ್ನು. ತೆಳುವಾಗಿ ನೋಡಿ ತೆಳುವಾಗಿ ಬರುತ್ತೆ. ಸ್ವಲ್ಪ ಹಿಟ್ಟನ್ನು ಮೇಲೆ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಕೂಡ ನಾವು ತಟ್ಟಿ ಈ ರೀತಿ ಹೂರ್ಣವನ್ನು ಇಟ್ಟು ಕೂಡ ನಾವು ಮಾಡ್ಕೊಳ್ಬೋದು. ಇದಕ್ಕೆ ನೋಡಿ ಉಲ್ಟಾ ಸವರ್ಬಿಟ್ಟು ಸ್ವಲ್ಪ ತುಪ್ಪವನ್ನು ಸವರ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಉಂಡೆ ಅಂದರೆ ಹಿಟ್ಟಿನ ಕಣಕವನ್ನು ತಗೊಂಡು ಈ ರೀತಿ ಬಾಳೆ ಎಲೆ ಮೇಲೆ ಸವರ್ಕೊಂಡು ಹಾಕೊಳ್ತಾ ಇದ್ದೀನಿ. ನಾವಿದನ್ನ ಹಲವಾರು ವಿಧದಲ್ಲಿ ಮಾಡ್ಕೊಳ್ಬೋದು.
ಸ್ವಲ್ಪ ತುಪ್ಪ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕಿದ್ದೀನಿ. ಇವಾಗ ಎಲ್ಲ ಕಡುಬು ರೆಡಿ ಇದೆ. ಇಡ್ಲಿ ಕೆಳಗಡೆ ಸ್ವಲ್ಪ ನೀರನ್ನು ಹಾಕಿ ಹಬೆ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಒಂದು 10ರಿಂದ 20 ನಿಮಿಷಗಳ ಕಾಲ ಈ ಕಡುಬು ಬೆಂದರೆ ಸಾಕಾಗುತ್ತೆ. ಹಬೆಯಲ್ಲಿ ಬೇಯಿಸ್ಕೊಬರ್ಬೇಕು. ನೋಡಿ, ಎಲ್ಲ ಕಡುಬನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಇಟ್ಟರೆ ಸಾಕಾದ್ರೆ ಮೇಲೆ ಮೇಲೆ ಇಟ್ಟರೆ ಸಾಕಾಗುತ್ತೆ. ಈಗ ಒಂದು 20 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ ಮೇಲೆ ಇವಾಗ ನೋಡಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. 20 ನಿಮಿಷ ಆಗಿದೆ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಹಳ್ಳಿ ವಿಧಾನದ ಸಾಂಪ್ರದಾಯಿಕ ಪಾತಾಳಿ ಕಡುಬು ರೆಡಿ ಆಯಿತು ನೋಡಿ. ಮಾಡುವ ವಿಧಾನ ತುಂಬ ಕಷ್ಟ ಅನ್ಸ್ಬೋದು, ತಿನ್ನಕ್ಕೆ ತುಂಬ ರುಚಿಕರವಾಗಿರುತ್ತೆ. ನಾವಿವತ್ತು ತೋರಿಸಿರುವ ವಿಧಾನದಲ್ಲೇ ಈ ಕಡುಬನ್ನ ಬಾಳೆ ಎಲೆ ಸಿಕ್ಕಾಗ ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ಇಷ್ಟಪಟ್ಟು ತಿಂತೀರಾ, ಮತ್ತೆ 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 ಮಾಡಿ ತಿನ್ನಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಈಗ ಹೇಗೆ ಇದು ಚೆನ್ನಾಗಿ ಬೆಂದಿದೆ ಅಂತ ನೋಡ್ಕೊಂಬರೋಣ. ಈಗ ನೋಡಿ, ಒಂದು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಎಲೆ ಸ್ವಲ್ಪ ಎತ್ತಿದ್ರೆ ಸಾಕು, ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಸೇಮ್ ನಾವು ಕಾಯಿ ಕಡುಬು, ಕರ್ಜಿಕಾಯಿ ಯಾವ ರೀತಿಯಾಗಿ ಮಾಡ್ಕೊಳ್ತೀವಿ ಅದೇ ರೀತಿ ಶೇಪಲ್ಲಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ರುಚಿ ಸಖತ್ತಾಗಿರುತ್ತೆ. ನಿಮಗೆ ಬಾಳೆ ಎಲೆ ಇಲ್ಲ ಅಂದರೆ ಅರಿಶಿಣದ ಎಲೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಅರಿಶಿಣದ ಎಲೆ ಸಿಗೋದಿಲ್ಲ, ಸಿಕ್ಕಾಗ ಅರಿಶಿಣದ ಎಲೆಯಲ್ಲಿ ಸೇಮ್ ವಿಧಾನದಲ್ಲಿ ಮಾಡಿದರೆ ಘಮ ಡಬಲ್ ಆಗುತ್ತೆ. ನೋಡಿ, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು.
ಈ ಪಾತಾಳಿ ಕಡುಬು ತುಪ್ಪದ ಜೊತೆಗೆ ತಿಂತಾ ಇದ್ರೆ ಮಸ್ತಾಗಿರುತ್ತೆ. ಇವತ್ತಿನ ಸಾಂಪ್ರದಾಯಿಕ ಅಡುಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.